One trip.
One trip, ಬೆಳಗ್ಗೆ ಒಂದು, ಸಾಯಂಕಾಲ ಒಂದಿದೆ.
ಗಂಟೆಗೆ ಒಂದು ಬಸ್ ಇದೆಯಾ?
ಮದಕ್ನಳ್ಳಿಗಿದೆ.
ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ.
ಈ ಮದಕ್ನಳ್ಳಿ ಜಾಸ್ತಿ.
ನಾಲ್ಕು ಟ್ರಿಪ್ ಬರುತ್ತಣ್ಣ.
ನಾಲ್ಕು
ಹಲೋ ಸರ್, ನಮಸ್ಕಾರ ಸರ್. ಇದು ಮದಕನಹಳ್ಳಿ ನೀವು ನಿಮ್ದು ರೆಗ್ಯುಲರ್ ಟ್ರಿಪ್ಸ್ ಹೋಗ್ತಿರ್ತಾವ ಬಸ್ಸಸ್ಸು. ಇಲ್ಲಿ ಗಜ್ಜಿರಹಳ್ಳಿಗೆ ಈಗ ಕನಿಷ್ಠ ಅಟ್ಲೀಸ್ಟ್ ಒನ್ ಬಸ್ ಕೊಡ್ಲಿಕ್ಕಾಗಲ್ವಾ, ಒನ್ ಟ್ರಿಪ್?
ಬೆಳಿಗ್ಗೆ, ಸಂಜೆ.
ಏನಿದೆ ಅದನ್ನೇ 1 ಕಿಲೋಮೀಟ್ರನ್ನೇ ಈಗ ಅಲ್ಲ, ಈಗ ಬಸ್ಸಸ್ ಎವ್ರಿ ಅವರ್ ಇದು ಒಂದು ಅಟ್ಲೀಸ್ಟ್ ಕನಿಷ್ಠ ಒನ್ ಟ್ರಿಪ್ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ ಪಾಪ.
ಬಂದ ತಾರೀಕಿನಿಂದ ಇಲ್ಲಿವರೆಗೂ ಬಸ್.
ಪರ್ಸ್ಯೂಡ್ ಮಾಡಿದಾರಂತೆ. ಅದು ಸ್ವಲ್ಪ ಬಿ ಫ್ಲೆಕ್ಸಿಬಲ್ ಮಾಡಿ ಒಂದು. ಅಲ್ಲ, ಅವ್ರು ಕೇಳ್ತಿರೋದು at least one trip, not every hour ಕೊಡಿ, ಎಲ್ಲಾ ಬಸ್ಸಸ್ ಕಳಿಸಿ ಅಂತ ಕೇಳ್ತಿಲ್ವಾ?
ಬೆಳಿಗ್ಗೆ ಮತ್ತು ಸಂಜೆ. School time.
ಆ ಸ್ಕೂಲ್ ಟೈಮು.
ಬೆಳಗ್ಗೆ, ಸಾಯಂಕಾಲ.
ಬೆಳಗ್ಗೆ ಸಾಯಂಕಾಲ ಮಾಡಿದ್ರೆ ಆಗೋದು.
ಬೆಳಿಗ್ಗೆ 9 ಗಂಟೆ ಬರುತ್ತೆ, ಸಂಜೆ 4.
ಯಾಕೆಂದ್ರೆ 1 ಕಿಲೋಮೀಟರ್, ನಾವು 1 ಕಿಲೋಮೀಟರ್ ನಡೀರಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸಾರ್ವಜನಿಕರು. ಬೆಳಗ್ಗೆ ಒಂದು ಟ್ರಿಪ್ಪು, ಸಾಯಂಕಾಲ ಒಂದು ಟ್ರಿಪ್ಪು. ಸರ್, ನೋಡಿ ನಂಗೆ ಹೇಳ್ತೀರಾ ಸರ್? ನಾನು ಇವ್ರು ಕಂಟಿನ್ಯೂಸ್ ಫಾಲೋ ಅಪ್ ಮಾಡ್ತಾರೆ. ಇನ್ನ ಅಪ್ಡೇಟ್ ಮಾಡಿ, ಅಪ್ಡೇಟ್ ಮಾಡಿ. ಹಾಂ, ಓಕೆ ಓಕೆ.